ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪುಟಾಣಿ Pragnya. ಮತ್ತೆ ನಿಮ್ಗೆ Pragnya the Explorer ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ ಜೊತೆ ಒಂದು ಅದ್ಭುತವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇ Maha Kumbhmela ಎರಡ್ ಸಾವಿರದ ಇಪ್ಪತ್ತೈದು. ಇದು ಪ್ರಪಂಚದಲ್ಲೇ ಅತಿ ದೊಡ್ಡ ಧಾರ್ಮಿಕ ಸಮಾವೇಶ. ನಾನು ಅಲ್ಲಿಗೆ ಕೆಲವೊಂದು ಕಾರಣಗಳಿಂದ ಹೋಗಕ್ಕಾಗ್ಲಿಲ್ಲ. ಆದ್ರೆ ಅದ್ರ ಬಗ್ಗೆ ಕೆಲವೊಂದು ಕತೆಗಳು ಹಾಗೆ ಅದ್ರ ವಿಶೇಷತೆಗಳನ್ನ ತಿಳಿಸೋಕೆ ಟ್ರೈ ಮಾಡ್ತೀನಿ. ಕುಂಭಮೇಳ ನಾವು ಇಮ್ಯಾಜಿನ್ ಮಾಡ್ಕೊಳಕ್ ಆಗದೇ ಇರಷ್ಟು ಜನ ಸೇರೋ ಹಬ್ಬ. ಇಲ್ಲಿಗೆ ಕೋಟ್ಯಾಂತರ ಜನ ಸಂಗಮದ ಪವಿತ್ರ ಸ್ನಾನ ಮಾಡಕ್ಕೆ ಅಂತ ದೇಶದ ಮೂಲೆ ಮೂಲೆಯಿಂದ ಬರ್ತಾರೆ. Maha Kumbhmela ನಡೆಯೋದು ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಒಂದ್ಸಲ. ಎಷ್ಟು ಹೇಳಿ? ನೂರ ನಲ್ವತ್ನಾಲ್ಕು. ಪೂರ್ಣ ಕುಂಭಮೇಳ ನಡೆಯೋದು ಹನ್ನೆರಡು ವರ್ಷಕ್ಕೆ ಒಂದ್ಸಲ. ಆದ್ರೆ ಹನ್ನೆರಡು ಪೂರ್ಣ ಕುಂಭಮೇಳ ಆದ್ಮೇಲೆ ಬರೋದೇ ಈ Maha Kumbhmela. ಪ್ರತಿ ಆರು ವರ್ಷಕ್ಕೆ ಒಂದ್ಸಲ ಅರ್ಧ ಕುಂಭಮೇಳ ನಡೆಯುತ್ತೆ. ಅದಕ್ಕೆ ನೂರ ನಲ್ವತ್ನಾಲ್ಕು ಒಂದ್ಸಲಕ್ಕೆ ಬರೋ ಈ ಮಹಾಕುಂಭಮೇಳನ ನಾನು ಒಂದು ದೊಡ್ಡ ಹಬ್ಬ ಅಂತ ಹೇಳಿದ್ದು. ಕುಂಭಮೇಳದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಧಾರ್ಮಿಕ ಕಥೆನ ಸ್ವಲ್ಪ ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಯಾಕೆ ಅಂದ್ರೆ ಕುಂಭಮೇಳದ ಹಿಸ್ಟ್ರಿ ಬಗ್ಗೆ ಒಂದೆರಡು ಬೇರೆ ಬೇರೆ ಕತೆಗಳೇ ಇದೆ. ಅದನ್ನ ಒಂದೊಂದಾಗಿ ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೆಲ್ಲ ದೇವತೆಗಳಿಗೂ ಮತ್ತೆ ರಾಕ್ಷಸರ ಮಧ್ಯೆ ಅಮೃತಕ್ಕೋಸ್ಕರ ಯುದ್ಧ ಆಗಿರೋ ಕತೆ ಗೊತ್ತೇ ಇರುತ್ತೆ. ಅದೇ ಸಮುದ್ರ ಮಂಥನ ಕತೆ. ಸಮುದ್ರ ಮಂಥನ ಮಾಡಿದಾಗ್ಲ ಮೊದಲು ಕಾರ್ಕೋಟಕ ವಿಷ ಬರುತ್ತೆ. ಅದನ್ನ ಶಿವ ಕುಡಿದು ಗಂಟ್ಲಲ್ಲೇ ಇಟ್ಕೊಂಡು ಇಡೀ ಭೂಮಿನೇ ಸೇವ್ ಮಾಡಿ ನೀಲಕಂಠರು ಅಂತ ಹೆಸರು ತಗೊಂಡಿದಾರಲ್ಲ, ಅದೇ ಕತೆ. ಆದ್ರೆ ಈ ಕುಂಭಮೇಳ ಕತೆ ತಿಳ್ಕೋಬೇಕು ಅಂದ್ರೆ ಸಮುದ್ರ ಮಂಥನ ಆದ್ಮೇಲೆ ಏನಾಯ್ತು ಅಂತ ತಿಳ್ಕೋಬೇಕು. ದೇವತೆಗಳು ರಾಕ್ಷಸರಿಂದ ಅಮೃತನ ತಗೊಂಡು ಅವ್ರ ಲೋಕಕ್ಕೆ ಹೋಗುವಾಗ ನಾಲ್ಕು ಹನಿ ಅಮೃತ ಭೂಮಿಯ ನಾಲ್ಕು ಜಾಗಗಳಲ್ಲಿ ಬೀಳುತ್ತೆ. ಆ ಅಮೃತ ಬಿದ್ದಿರೋ ಜ ನಾಲ್ಕು ಜಾಗಗಳೇ ಇವಾಗಿನ ಹರಿದ್ವಾರ್, ಉಜ್ಜೈನ್, ನಾಸಿಕ್ ಹಾಗೂ ಪ್ರಯಾಗ್ರಾಜ್. ಹಾ, ಹಾಗೆ ಇನ್ನೊಂದು ವಿಷಯ, ದೇವತೆಗಳು ಅಮೃತನ ಅವ್ರ ಲೋಕಕ್ಕೆ ತಗೊಂಡು ಹೋಗಕ್ಕೆ ಹನ್ನೆರಡು ದಿನ ಮಾಡಿದ್ರಂತೆ. ದೇವತೆಗೆ ಹನ್ನೆರಡು ದಿನ, ನಮ್ಮ ಮನುಷ್ಯರಿಗೆ ಹನ್ನೆರಡು ವರ್ಷ ಸಮಾನ. ಅದಕ್ಕೆ ಪೂರ್ಣ ಕುಂಭ ಮೇಳನ ಹನ್ನೆರಡು ವರ್ಷಕ್ಕೆ ಒಂದ್ಸಲ ಆಚರಿಸ್ತೀವಿ. ಕುಂಭಮೇಳದ ಬಗ್ಗೆ ಇದೊಂದು ಸ್ಟೋರಿ ಆದ್ರೆ ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ನಿಮ್ಗೆಲ್ಲ ಹೇಳ್ತೀನಿ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅನ್ಕೋತೀನಿ. ಸೊ ಆದಷ್ಟು ಸಿಂಪಲ್ ಆಗಿ ಹೇಳೋಕೆ ಟ್ರೈ ಮಾಡ್ತೀನಿ.
ಕಶ್ಯಪ ಮುನಿಗಳಿಗೆ ಕದ್ರು ಹಾಗೂ ವಿನತ ಅನ್ನೋ ಇಬ್ರು ಹೆಂಡತಿರಿರ್ತಾರೆ. ಕದ್ರು ಸರ್ಪಗಳಿಗೆ ತಾಯಿ ಆದ್ರೆ ವಿನುತಾಗೆ ಇಬ್ರು ಮಕ್ಕಳು, ಅವರೇ ಗರುಡ ಹಾಗೂ ಅರುಣ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗರುಡ ವಿಷ್ಣುವಿನ ವಾಹನ, ಹಾಗೆ ಅರುಣ ಸೂರ್ಯದೇವನ ಸಾರಥಿ. ಒಂದ್ಸಲ ಕದ್ರು ಹಾಗೂ ವಿನುತ ಮಧ್ಯ ಒಂದು ಕುದುರೆ ವಿಚಾರಕ್ಕೆ ಪಂದ್ಯ ನಡೆಯುತ್ತೆ. ಆ ಪಂದ್ಯದಲ್ಲಿ ಕದ್ರು ಮೋಸ ಮಾಡಿ ವಿನುತಾನ ಸೋಲಿಸ್ತಾಳೆ. ಪಂದ್ಯದ ಪ್ರಕಾರ ವಿನುತಾನ ಕದ್ರುವಿನ ದಾಸಿಯಾಗಿ ಮಾಡ್ಕೋತಾಳೆ. ಇದು ಗರುಡಗೆ ಗೊತ್ತಾದ್ಮೇಲೆ ತನ್ನ ತಾಯಿನ ದಾಸಿತ್ವದಿಂದ ತೆಗಿಬೇಕು ಅಂತ ಆ ಕದ್ರು ಹಾಗೂ ಅವ್ರ ಮಕ್ಕಳನ್ನ ಹೋಗಿ ಕೇಳ್ತಾನೆ, ನಿಮ್ಗೆ ಏನ್ ಬೇಕು ಅಂತ ಕೇಳ್ತಾನೆ. ಅವಾಗ ಅವರು ನನ್ಗೆ ದೇವಲೋಕದ ಅಮೃತ ಕಲಶನ ತಂದ್ಕೊಟ್ರೆ ನಿನ್ ತಾಯಿನ ದಾಸಿತ್ವದಿಂದ ಮುಕ್ತಿಗೊಳಿಸ್ತೀನಿ ಅಂತ ಹೇಳ್ತಾರೆ. ತನ್ನ ತಾಯಿನ ದಾಸಿತ್ವದಿಂದ ಮುಕ್ತಿಗೊಳಿಸ್ಬೇಕು ಅಂತ ಗರುಡ ದೇವಲೋಕದ ಕಡೆ ಹೊರಡ್ತಾರೆ. ಗರುಡ ತುಂಬಾ ಬಲಶಾಲಿ ಆಗಿರೋದ್ರಿಂದ ದೇವತೆಗಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ವಿಷ್ಣುವಿನ ಸಹಾಯ ಕೇಳಕ್ಕೆ ಹೋಗ್ತಾರೆ. ವಿಷ್ಣುದೇವರು ಗರುಡನ ನೋಡಿ, ನೀನು ತುಂಬಾ ಬಲಶಾಲಿ ಹಾಗೂ ಧೈರ್ಯವಂತ ಅಂತ ಹೇಳಿ ವಾಹನ ಮಾಡ್ಕೊಂಡು ಅವರ ತಾಯಿನ ದಾಸಿತ್ವದಿಂದ ಮುಕ್ತಿ ಕೊಡಿಸ್ಕೊಳಕ್ಕೆ ಒಂದು ಉಪಾಯನು ಮಾಡ್ತಾರೆ. ವಿಷ್ಣುವಿನ ಉಪಾಯ ಹಾಗೆ ಗರುಡ ಅಮೃತವನ್ನು ತಗೊಂಡು ಕದ್ರು ಹಾಗೂ ಅವ್ರ ಮಕ್ಕಳು ಇರೋ ಜಾಗಕ್ಕೆ ಹೋಗ್ತಾರೆ. ವಿಷ್ಣುದೇವರ ಉಪಾಯ ಅಂತೆ ಗರುಡ ಗಾಳಿಯಲ್ಲಿ ಹಾರ್ತಾನೆ, ನೀವ್ ಹೇಳ್ದಿರೋ ಹಾಗೆ ಅಮೃತವನ್ನು ತಂದಿದ್ದೀನಿ, ನನ್ ತಾಯಿನ ದಾಸಿತ್ವದಿಂದ ಮುಕ್ತಿಗೊಳಿಸಿ ಅಂತ ಹೇಳ್ತಾರೆ. ಕದ್ರು ಗರುಡನ್ ಕೈಯಲ್ಲಿ ಅಮೃತ ಕಳಶನ ನೋಡಿ ವಿನತಾನ ದಾಸಿಯಿಂದ ಮುಕ್ತಿಗೊಳಿಸ್ತಾರೆ. ಗರುಡ ಮಾತಿನ ಪ್ರಕಾರ ಅವ್ರ ಕೈಯಲ್ಲಿದ್ದ ಅಮೃತ ಕಳಶನ ಬಿಡ್ತಾರೆ. ಇನ್ನೇನು ಅದು ಕದ್ರು ಕೈಗೆ ಬರ್ಬೇಕು ಅಂದಾಗ ವಿಷ್ಣು ಬಂದು ಅದನ್ನ ತಗೊಂಡು ಹೊರಟೋಗ್ತಾರೆ. ಇದ್ರಿಂದ ಕದ್ರು ಮತ್ತು ಅವ್ರ ಮಕ್ಳಿಗೆ ಅಮೃತ ಕಳಶ ಸಿಗಲ್ಲ. ಆ ಸಮಯದಲ್ಲಿ ಅಮೃತ ಕಳಶದಿಂದ ನಾಲ್ಕು ಹನಿಗಳು ಕೆಳಗೆ ಬೀಳುತ್ತೆ. ಆ ಅಮೃತ ಬಿದ್ದಿರೋ ಜಾಗಗಳೇ ಅವಾಗ್ಲೇ ಹೇಳಿದ್ ಹರಿದ್ವಾರ್, ನಾಸಿಕ್, ಉಜ್ಜೈನ್ ಹಾಗೂ ಪ್ರಯಾಗ್ರಾಜ್. ಇದೇ ಆ ಇಂಟ್ರೆಸ್ಟಿಂಗ್ ಸ್ಟೋರಿ. ಜಾನ್ವರಿ ತರ್ಟೀನ್ತ್ ಅಲ್ಲಿ ಸ್ಟಾರ್ಟ್ ಆಗಿರೋ maha Kumbhmela ಈ ಮಂತ್ ಅಂದ್ರೆ ಫೆಬ್ರವರಿ ಟ್ವೆಂಟಿ ಸಿಕ್ಸ್ ಶಿವರಾತ್ರಿ ದಿನ ಮುಗಿಯುತ್ತೆ. ಸೊ ಆದಷ್ಟು ಈ ಧಾರ್ಮಿಕ ಹಬ್ಬಕ್ಕೆ ಹೋಗಕ್ಕೆ ಟ್ರೈ ಮಾಡಿ. ಕೇಸ್ ಹೋಗಕ್ಕಾಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ, ಯಾವತ್ತಾಗುತ್ತೋ ಅವತ್ತು ಹೋಗಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ. maha Kumbhmela ಬಗ್ಗೆ ಇನ್ಫಾರ್ಮೇಶನ್ ತಿಳಿಸಿದೀನಿ ಅಂತ ತಿಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.